ಯಾಕೆ ದುಡ್ಡು ಹಾಕ್ಬೇಕು ಅಂಡರ್ವೇರ್ ಮೇಲೆ ದುಡ್ಡು ವೇಸ್ಟ್ ಮಾಡಬೇಕು, ನೋಡ್ತಾರ ಅದನ್ನ ಅನ್ನೋ ಥರ ನಮ್ಮ ಅಳಿಯ.
ಹ್ಮ್
ಅವ್ನು ಹೇಳೋದು ತಪ್ಪಲ್ಲ ಸರ್, ಅವ್ನು ಹೇಳೋದು ತಪ್ಪು ಅಂತ ನಾನು ಯಾವತ್ತೂ ಹೇಳಲ್ಲ.
ಖಂಡಿತವಾಗಿ ಇಲ್ಲ,
ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಅದ್ರ ಮೇಲೆ?
ಯಾರು ನೋಡಲ್ವಲ್ಲ
ಯಾರು ನೋಡಲ್ಲ, ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ?
ಹನುಮಂತ ಬಗ್ಗೆ. ಸ್ನಾನನೇ ಮಾಡಲ್ಲ. ಮತ್ತೆ ಮೂರು ಸರಿ ಫಾರಿನ್ ಟ್ರಿಪ್ಗೆ ಹೋಗಿ ಬಂದಿರೋಂಥವ್ನಿಗೆ ಟಾಯ್ಲೆಟ್ ಯಾವುದು ಅಂತ ಗೊತ್ತಾಗಲ್ಲ ಒಬ್ಬರು, ಇಂಡಿಯನ್ ಟಾಯ್ಲೆಟ್ ಯಾವುದು, ವೆಸ್ಟರ್ನ್ ಟಾಯ್ಲೆಟ್ ಯಾವುದು ಅಂತ ಇಲ್ಲಿ ಹೊರಗಡೆಗೆ ಬರುತ್ತೆ ಟಾಕ್ಸು, ತುಂಬ ಹರಿದಾಡುತ್ತೆ ಅದು.
ಹೌದು
ಮುಗ್ಧ ಏನಲ್ಲ ಅವನು, ಹೆವಿ ಬ್ರಿಲಿಯಂಟು, ಡೌ ಮಾಡ್ತಾವನೆ ಅಂತ. ಒಳಗಡೆಗೆ ಈ ಥರ ಗಳಿಗೆ ಸಿದ್ಧ ಒಳಗೆ ಮಾಡ್ದ ಅನ್ನೋಂಥವ್ನು ಹಾಗೆ ಹೇಗೆ ಅಂತ ಬರುತ್ತೆ.
ಸರ್, ಅವರು ಒಳಗಡೆ ಇದ್ದವ್ರು ಕೊಟ್ಟಿರುವಂಥ ಬಿರುದುಗಳವೆಲ್ಲವೂ ಕೂಡ, ಅವನು ಎರಡು ಮೂರು ಸಲ ಫಾರಿನ್ಗೆ ಹೋದರೂ ಕೂಡ ಸರ್, ಹಳ್ಳಿಯ ವಾತಾವರಣ, ಹಳ್ಳಿದೇ ಒಂದು ವಾತಾವರಣನೇ ಬೇರೆ ಥರ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸಿಟಿಗೆ ಬಂದಾಗ ಸಿಟಿ ವಾತಾವರಣನೇ ಬೇರೆ ಥರ ಇರ್ತದೆ.
ಹೌದು,
ಇವಾಗ ನಾವೆಲ್ಲ ಹೇಗಂದ್ರೆ ಹಳ್ಳಿ ಬಿಟ್ಟು ಸಿಟಿಗೆ ಬಂದು ಆಲ್ರೆಡಿ ನಾವು ಹದಿನಾಲ್ಕು ವರ್ಷ ಇಲ್ಲೇ ಸೆಟ್ಲ್ ಆಗಿದ್ದು, ನಮಗೆ ಪ್ರತಿಯೊಂದನ್ನು ಗೊತ್ತು.
ಎಸ್.
ಅವನು ಇವತ್ತು ಕೂಡ ಫಾರಿನ್ಗೆ ಹೋದ್ರಾಗಲಿ, ಎಷ್ಟೇ ಶೋಗಳು ಮಾಡಿದ್ರು ಕೂಡ ಆಗಲಿ, ಅವನು ವಾಪಸ್ ಹಳ್ಳಿಯಲ್ಲೇ ಹೋಗಿ ಜೀವನ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಇಲ್ಲ ಅವನು, ಯಾವುದೇ ಥರದ್ದು ಬೆಂಗಳೂರಲ್ಲಿ ಅವನು ವಾಸಸ್ಥಳ ಇಲ್ಲ.
ಹ್ಞೂ
ಅದು ಒಂಥರ ಕಾಮಿಡಿ ಅನಿಸುತ್ತೆ.
ಹ್ಞೂ
ವೆಸ್ಟರ್ನ್ ಟಾಯ್ಲೆಟಲ್ಲಿ ನಾವು ಇಂಡಿಯನ್ ಟಾಯ್ಲೆಟ್ ಹೇಗೆ ಕೂತಿರ್ತೀವೋ ಅದೇ ಥರ ವೆಸ್ಟರ್ನ್ ಟಾಯ್ಲೆಟಲ್ಲಿ ಕೂತ್ಕೋತಾನೆ ಅವನು ಇವತ್ತಿಗೂ.
ಹ್ಞೂ ಹ್ಞೂ ಇವತ್ತಿಗೂ ಓ ಮೈ ಗಾಡ್.
ಹಾಂ, ಯಾಕಂದರೆ ಅವನು ತುಂಬ ಓಪನ್ ಆಗಿ ಮಾತಾಡ್ತಾನೆ, ಯಾವುದನ್ನು ಮುಚ್ಚಿಟ್ಕೊಳ್ಳಲ್ಲ ಅವನು.
ಹ್ಞೂ ಹ್ಞೂ
ಮನಸ್ಸಲ್ಲಿ ಒಂದು ಹೊರಗೊಂದು ಕೆಲಸ ಮಾಡೋದೇ ಇಲ್ಲ ಹನುಮಂತು.
ಹೊರಗಡೆ ಒಂದು.
ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ.
ಹ್ಞೂ
ಹೊರಗಡೆ ಬಂದಮೇಲೆ ನಾನು ಸುಮಾರು ಎಪಿಸೋಡು ನನಗೆ ನಾನು ನನ್ನನ್ನು ಬಿಟ್ಟು ಈಗ ನಡೀತಾ ಇರೋ ಎಪಿಸೋಡನ್ನ ಒಂದು ಎರಡು ಮೂರು ಎಪಿಸೋಡ್ ನೋಡಿದಾಗ ನನಗೆ ಅನಿಸಿದ್ದೆ, ಯಾಕಂದರೆ ಹನುಮಂತು ಹೇಗಿದ್ದಾನೆ ಹಾಗೇ ಇದ್ದಾನೆ.
ಹ್ಞೂ
ಬೇರೆಯವರೆಲ್ಲ ತುಂಬ ಥರ ಇದು ಮಾಡ್ಕೊಂಡಿದ್ದಾರೆ
ಮಾತು. ಹ್ಞೂ
ಸರ್. ಎಲ್ಲೋ ಒಂದು ಕಡೆ ಇರೋ ಸತ್ಯ ಹೇಳಿದ ತಕ್ಷಣ ಜನಗಳು ಅದನ್ನು ಸ್ವೀಕಾರ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡುತ್ತಾರೆ ಅಂತ ಅನಿಸುತ್ತೆ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಏನಿದೆ ಅದನ್ನು ಹೇಳಿದ್ರೆ ಅದನ್ನು ಬೇಗ ಒಪ್ಕೊತಾರಲ್ಲ, ಅಲ್ಲಿ ಏನು ಇರಲ್ಲ ಸರ್, ಸತ್ಯವಾಗಿರ್ತದೆ.
ಹ್ಞೂ ಹ್ಞೂ
ಅದನ್ನು ಒಪ್ಕೋ. ಸುಳ್ಳಕ್ಕೆ ಸುಣ್ಣ ಬಣ್ಣ ಆಮೇಲೆ ಇನ್ನೊಂದೇನೋ ಪಟ್ಟಿ ಕಟ್ಕೊಂಡು ನಾವು ಹೇಳಿದ್ರೆ ಅದು ಸತ್ಯ ಅನಿಸ್ಬಿಡುತ್ತೆ.
ಪಟ್ಟಿ. ಹ್ಞೂ
ಅದು ಯಾವತ್ತೂ ಸತ್ಯ ಅಲ್ಲ ಸರ್. ಸತ್ಯ ಯಾವತ್ತೂ ಸತ್ಯನೇ ಸರ್. ಸತ್ಯ ಹೇಳಿದ್ದನ್ನ ತುಂಬ ಚೆನ್ನಾಗಿ ಜನ ಒಪ್ಕೊಬೇಕು ಸರ್. ಅವನಲ್ಲಿರುವಂಥ ಮುಗ್ಧತೆ, ಎಷ್ಟು ಮುಗ್ಧತೆ ಇದೆ ಅಂತ ನಾನು ಆವಾಗಲೇ ಹೇಳ್ತಾ ಇದ್ದೆ.
ಹ್ಞೂ
ಏನು ಹೇಳೋಕ್ಕಾಗಲ್ಲ ಸರ್, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ.
ಬೆಲೆ ಕಟ್ಟಕ್ಕಾಗಲ್ಲ.
ಎಲ್ಲರೂ ನಾ ಎಲ್ಲರೂ ಅನ್ಕೊಂತಾರೆ, ಏ ಹನುಮಂತು ಹಂಗಲ್ಲ ರೀ, ಹನುಮಂತು ಇರೋದು ಡ್ರಾಮಾ ಮಾಡ್ಕೊಂಡಿದ್ದಾನೆ, ಹನುಮಂತಿಗೆಲ್ಲ ಗೊತ್ತಿದೆ.
ಹ್ಞೂ
ಇಲ್ಲ ಸರ್, ಅವ್ನು ಕೊಳಕ ಸ್ನಾನ ಮಾಡಲ್ಲ ಅನ್ನೋದಕ್ಕೆ ಉದಾಹರಣೆ ಕೊಡ್ತೀನಿ ಸರ್.
ಹ್ಞೂ
ಅವನಿಗೆ ಬರಬೇಕಾದ್ರೆ ಅವನು ಅವ್ನು ಹೇಳ್ತಿದ್ದ, ಏ ಮಾವ ಇಷ್ಟೆಲ್ಲ ಬಟ್ಟೆ ತೊಗೊಂಬಂದಿರು ನೀವು, ಎದಕ್ಕೆ ರೊಕ್ಕ ಇಷ್ಟೆಲ್ಲ ವೇಸ್ಟ್ ಮಾಡ್ತೀರಾ ಅಂತ ಕೇಳ್ತಿದ್ದ ಅವ್ನು. ನಮಗೆ ಕೇಳ್ತಿದ್ದ ಅವನು.
ಹ್ಞೂ ಹ್ಞೂ ಹ್ಞೂ
ಅವ್ನು ಬರ್ಬೇಕಾದ್ರೆ ಒಂದು ಎರಡು ಮೂರು ಬಟ್ಟೆ ತೊಗೊಂಬಂದಾಗ ಅವನಿಗೆ ಒಂಥರ ಮುಜುಗರ ಆಗೋದು.
ಹ್ಮ್.
ದಿನ ವಾಶ್ ಮಾಡಬೇಕು, ದಿನ ಹಾಕೋಬೇಕಲ್ಲ ಅಂತ ಈ ಥರ ಇದಾಗ ಅಲ್ಲೇ ಮಾಡ್ಕೋತಾ ಇದ್ವಿ.
ಅಲ್ಲೇ ವಾಶ್ ಮಾಡೋದಕ್ಕೆಲ್ಲ ನೀವು ಅಲ್ಲೇ ಮಾಡ್ಕೋಬೇಕಾ?
ಇಲ್ಲ ನಾವು ಮನೆಗೂ ಕಳಿಸ್ತಾ ಇದ್ವಿ,
ಹೌದಾ, ಅಲ್ಲೇ ಮಾಡ್ಕೋಬೇಕಾ ಅದು?
ಅಲ್ಲೇ ಮಾಡ್ಕೋಬೇಕು ನಾವೆಲ್ಲ ವಾಶ್ಗಳನ್ನ. ಹ್ಞೂ ಆ ಥರ ಇದ್ದಾಗ ನಮಗೇನಾಗೋದು, ಅವನಿಗೆ ಅದು ಮುಜುಗರ ಆಗ್ತಿತ್ತು.
ಅದ್ರದ್ದೊಂದು ಕನ್ಫ್ಯೂಸ್.
ಆವಾಗ ಸುದೀಪ್ ಸರ್ ಒಂದ್ಸಲ ಕೇಳಿದಾಗ, ನನಗೆ ಈ ಥರ ಬಟ್ಟೆ ಇಲ್ಲ ಸರ್, ಅದಕ್ಕೆ ನಾನು ಸ್ನಾನ ಮಾಡಲ್ಲ ಅಂತಾಗ ಸುದೀಪ್ ಸರ್ ಬಟ್ಟೆ ಕಳಿಸ್ಕೊಡ್ತಾರೆ.
ಹ್ಞೂ
ಅವಾಗ ಅವ್ನು ಪ್ರತಿದಿನ ಸ್ನಾನ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದ್ಸಲ ನಾನು ಬರೋಕ್ಕಿಂತ ಮುಂಚಿನ ವಾರ ಬಟ್ಟೆ ತುಂಬ ಕಲೆಕ್ಟ್ ಮಾಡಿಟ್ಟಿರ್ತಾನೆ, ವಾಶ್ ಮಾಡಬೇಕು ವಾಶ್ ಮಾಡಬೇಕು ಅಂತ ಹೇಳ್ತಾನೆ. ನಾನು ನಾವು ನಮ್ಮ ಇದ್ರಲ್ಲಿ ನಾವು ಮಾತಾಡ್ಕೊಂಡು ಕೂತಾಗ, ಮಾವ ನಾನು ಬಟ್ಟೆ ವಾಶ್ ಮಾಡೋಕೆ ನಾನು ಹೋಗ್ತೀನಿ ಅಂತ, ಏಯ್ ಕುಂಡ್ರಲ್ಲಿ ಸುಮ್ ನಾವು ಮಾತಾಡೋಣ ಸುಮ್ಕೊಂಡ್ರೆ ಅಂತ ಕುಂಡ್ರಿಸ್ತಿರ್ತೀನಿ ಅವಾಗ.
ಹ್ಞೂ
ಕೊನೆಗೆ ಅವನಿಗೆ ಬಟ್ಟೆ ಖಾಲಿ ಆಗಬೇಕಾದ್ರೆ ಅವ್ನಿಗೆ ಹೇಳ್ತೀನಿ, ಬಟ್ಟೆ ಕಳಿಸು, ನಾನು ಮನೆಗೆ ಕಳಿಸ್ಬಿಟ್ಟು ವಾಶ್ ಮಾಡಿ ತರಿಸ್ತೀನಿ ಅಂತ.
ಹ್ಞೂ
ಏ ಬೇಡ ಬಿಡು ಮಾವ, ಯಾಕೆ ಸುಮ್ಮನೆ ಪಾಪ ಮನೆಯವ್ರು ತೊಂದರೆ ಕೊಡ್ತೀಯ ನೀನು, ಕೊಡು ಅಂತ ಹೇಳ್ತೀನಿ.
ಹ್ಞೂ
ಬಟ್ಟೆ ಕೊಡ್ತಾನೆ. ಬಟ್ಟೆ ಮನೆಗೆ ಕಳಿಸಿ ನಾನು ಹೊರಗಡೆ ಬಂದಮೇಲೆ ಆ ಬಟ್ಟೆನ ವಾಪಸ್ ಮನೆ ಒಳಗಡೆ ಕಳಿಸಿದ್ದೆ ಉಂಟು.
ಹ್ಞೂ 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 ಹ್ಞೂ
ಆ ಥರದ ಒಂದು ಸಿಚುವೇಶನ್, ಬಟ್ಟೆ ಅವನಿಗೆ ಕಮ್ಮಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅವ್ನು ಸ್ನಾನ ಮಾಡ್ತಿರ್ಲಿಲ್ಲ. ಬಿಟ್ಟರೆ ಅವನೆಲ್ಲೋ ಕೊಳಕ, ಅವನು ಸ್ನಾನನೇ ಮಾಡಲ್ಲ, ಗಲೀಜು ಅನ್ನೋದೆಲ್ಲೂ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಓಕೆ, ಇದು ಒಂದು ಇದೆ ನೋಡಿ ಬಟ್ಟೆ ವಿಚಾರದ್ದು ಕೂಡ. ಮೂರ್ನಾಲ್ಕು ಶೋಲ್ಗಳಲ್ಲಿ ಆಟ ಆಡ್ಕೊಂಡು ಬಂದಿರತಕ್ಕಂಥ ಹನುಮಂತು ಹತ್ರನ ಬಟ್ಟೆ ತಗೊಳ್ಳುವಷ್ಟು ದುಡ್ಡಿರ್ಲಿಲ್ವಾ ಅಥವಾ ಅಷ್ಟು ಕಂಜೂಸ ಅಂತಕ್ಕಂಥ ಜನರ ಅಭಿಪ್ರಾಯ.
ಸರ್ ಕಂಜೂಸ್ ಸನ್ ಕಂಜೂಸ್ ಅಲ್ಲ ಸರ್. ಇವಾಗ ನಮಗೆಲ್ಲ ಹೇಗಾಗುತ್ತೆ ಅಂದರೆ, ದಿನ ಒಂದೊಂದು ಬಟ್ಟೆ ಹಾಕ್ತೀವಿ, ದಿನ ಒಂದೊಂದು ಶರ್ಟ್ ಹಾಕ್ಬೇಕಂತ ನಮ್ಗೆ ಆ ಥರ ಇರ್ತದೆ.
ಹೌದೌದು.
ಎಲ್ರಿಗೂ ಅದೇ ಥರ ಇರ್ಬೇಕಂತ ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ದಲ್ಲ, ಅವ್ನು ಹೇಳೋದು, ನಾನು ಇಷ್ಟು ಬಟ್ಟೆ ನನ್ನ ಜೀವನನೇ ಕಳೆದ್ಬಿಡ್ತೀನಿ ಅಂತ ಹನುಮಂತು.
<laughs>
ಅಲ್ಲಿ ನಮ್ಮ ಮಂಜು ಅವ್ರನ್ನೆಲ್ಲ ನೋಡ್ಬಿಟ್ರೆ ಮ ಎಲ್ಲ ಅಂಡರ್ವೇರು ಅವು ಇವು ಎಲ್ಲ ಒಂದಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ತಂದುಬಿಟ್ರು ಅವರು.
ಹಾಂ. ಹ್ಞೂ
ಹನುಮಂತ ಎಲ್ಲ ಹೇಗೆ ಅಂದರೆ ಎರಡು ಮೂರರಲ್ಲಿ ತೊಗೊಂಬಂದನು ಪಾಪ ಅವನು. ಅವ್ರಿಗೆಲ್ಲ ಯಾಕೆ ದುಡ್ಡು ಹಾಕ್ಬೇಕು ಅಂಡರ್ವೇರ್ ಮೇಲೆ, ದುಡ್ಡು ವೇಸ್ಟ್ ಮಾಡಬೇಕು, ದುಡ್ಡು ಯಾಕೆ ಖರ್ಚು ಮಾಡ್ತೀರಾ, ಯಾರು ನೋಡ್ತಾರ ಅದನ್ನು
ಹ್ಞೂ <laughs>
ಅನ್ನೋ ಥರ ನಮ್ಮ ಅಳಿಯ. ಅವನು ಹೇಳೋದು ತಪ್ಪಲ್ಲ ಸರ್, ಅವ್ನು ಹೇಳೋದು ತಪ್ಪು ಅಂತ ನಾನು ಯಾವತ್ತೂ ಹೇಳಲ್ಲ.
ಖಂಡಿತವಾಗಿ ಇಲ್ಲ,
ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಅದ್ರ ಮೇಲೆ,
ಯಾರು ನೋಡಲ್ವಲ್ಲ.
ಯಾರು ನೋಡಲ್ಲ, ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ,
<laughs> ಓಕೆ, ಇನ್ನನ ಹ್ಮ್
ಅದೇ ದುಡ್ಡನ್ನ ತಿನ್ನೋಣ ಬಿಡ್ರಿ, ಆ ಥರ ಅಷ್ಟೇ. ಕಂಜೂಸ್ ಏನಿಲ್ಲ ಸರ್ ನಮ್ಮ ಅಳಿಯ,
ಕಂಜೂಸ್ ಏನಿಲ್ಲ ಅಂದ್ರೆ ಎಲ್ಲಿ ದುಡ್ಡನ್ನ ವೇಸ್ಟ್ ಮಾಡ್ಬೇಕು ಅಲ್ಲಿ ವೇಸ್ಟ್ ಮಾಡೋದು.
ಕಂಜೂಸ್ ಅಲ್ಲಿ ಮಾಡ್ತಾನೆ, ಎಲ್ಲಿ ಮಾಡಲ್ಲ ಅಲ್ಲಿ ಸುಮ್ಮನೆ ಅನ್ನೆಸೆಸಿಟಿ ಬೇಡ ಅಂತ ಬಿಡ್ತಾನೆ.
ಹ್ಮ್. ಇನ್ನು ರಜತ್ತು.